ರಾಜಕಾರಣ
ರಾಜಕಾರಣ ಏನು ನಡೆದಿಲ್ಲ, ನಿಮ್ಮದೇ ಟಿ ವ್ಯಾಗ ಬಂದದ್ದ ನೋಡ್ತಿದ್ದೇನೆ
ನೀವು ಒಬ್ಬರೇ ಇಲ್ಲಿ ಬಾಗಲಕೋಟೆ ಇರೋದು, ಎಲ್ಲರೂ ಬೆಂಗಳೂರು ದೆಹಲಿಯಾಗ ಅದಾರ್ರಿ.
ನೋಡಿರಿ. ಯಾರ್ಯಾರು ಎಲ್ಲೆಲ್ಲಿ ಅದಾರ ಇಂಪಾರ್ಟೆಂಟ್ ಅಲ್ಲ, ಏನೂ ಆಗೋದಿಲ್ಲ. ಸರ್ಕಾರ ಭದ್ರ ಇದೆ, ಯಾವುದೇ ಮುಖ್ಯಮಂತ್ರಿಗಳ ಬದಲಾವಣೆಗೆ ಯಾವ ಸುಳಿವುಗಳಿಲ್ಲ. ಹೈಕಮಾಂಡ್ ಹಂಗಿದ್ರೆ ನಮಗೆ ತಿಳಿಸಿತ್ತು, ಇನ್ನೂ ಏನೂ ತಿಳಿಸಿಲ್ಲ.
ಸರ್, ಈಗ ಐದು ವರ್ಷ ಅವರೇ ಭದ್ರ ಆಗಿದ್ರು ಅಂದ್ರೆ ಸಿದ್ದರಾಮಯ್ಯ ಅವ್ರು ನಿನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೈಕಮಾಂಡ್ ಹೇಳಿದ್ರೆ ನಾನು ಬದ್ಧ ಅಂದ್ರೆ ಏನೋ ಮಾತುಕತೆ ಆಗಿರೋ ಇಲ್ಲಕಂದ್ರೆ ಹೈಕಮಾಂಡ್ ಯಾಕೆ ಹೇಳ್ತಿದ್ರು ಐದು ವರ್ಷ ನಾನು ಅಂತ ಹೇಳ್ತಿದ್ರು.
ನಮ್ಮ ಪಕ್ಷದಲ್ಲಿ ಹೈಕಮಾಂಡೇ ಫೈನಲ್, ಅದಕ್ಕೆಲ್ಲರೂ ಬದ್ದಿರ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಮತ್ತೆ ಈ ಮಧ್ಯೆ ಪರಮೇಶ್ವರ್ ಅವರು ನಾನು ಸಿ ಎಂ ಆಕಾಂಕ್ಷಿ ಅದೀನಿ, ರೇಸ್ನಾಗ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿದ್ರು.
ಯಾಕೆ ಇರಬಾರ್ದು?
ಅಲ್ಲ, ಮತ್ತೆ ಐದು ವರ್ಷ ಅವರೇ ಆಗಿದ್ರ ರೇಸ್ನಾಗ ಯಾಕೆ ಇರ್ತೀನಿ ಅಂತಿದ್ರು ಅಂತ.
ಒಂದು ವೇಳೆ ಚೇಂಜ್ ಮಾಡಿದರೆ ನಾನು ರೇಸ್ನಲ್ಲಿ ಇದ್ದೀನಿ ಅಂತ ಹೇಳಿದೆ.
ಅಲ್ಲ, ಕೆಲವೊಬ್ರು ಮಂತ್ರಿಗೋಸ್ಕರ ಲಾಬಿ ನಡೆಸಿದಾರೆ ಸರ, ಕೆಲವೊಬ್ರು ಮಂತ್ರಿಗಳು ಹಿರಿಯರನ್ನ ತೆಗಿತಾರ ಅಂದಾರ, ನಿಮ್ಮನ್ನು ತೆಗೆಯುವಂಥ ಲೆಕ್ಕದಾಗ ಐತೆ ಅನ್ನುವಂಥದ್ದು ಕೂಡ ಅಲ್ಲಿ ಕೆಲವೊಬ್ರು ಹೇಳ್ತಿದ್ದಾರೆ.
ನಾನು ನಿಮ್ಮಿಂದ ನಾನು ಕೇಳಿದ್ದೆ, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ದಲಿತ ಸಿ ಎಂ ಪ್ಲೇ ಬಂದೈತಿ, ತಾವು ಏನಾದ್ರು ಮೀಟಿಂಗ್ ಇದ್ದೀರಾ? ಜಾರಕಿಹೊಳಿ ಅವರು ತಮ್ಮ ಜೊತೆ ಏನಾದ್ರು ಸಂಪರ್ಕ ಮಾಡಿದಾರ?
ನೋಡಿ, ಇದೆಲ್ಲ
ಅಥವಾ ಮುನಿಯಪ್ಪನವರು ತಾವು ಜೊತೆ ಸಂಪರ್ಕ ಇದ್ದೀರಾ? ಪರಮೇಶ್ವರ್ ಜೊತೆ ಸಂಪರ್ಕ ಇದ್ದೀರಾ? ಏನ್
ಯಾವುದೂ ಇಲ್ಲ. ಹೈಕಮಾಂಡ್ ಯಾರಿಗೆ ಮಾಡ್ತಾರೋ ಅವರೇ ಆಗೋದು,
ಬಟ್ ಕೆಲವೊಂದಿಷ್ಟು ಶಾಸಕರು ಕೂಡ ಕೂಡ ಬಣ ರೂಪದಲ್ಲಿ ಹೋಗುವಂಥದ್ದು ಕೇಳಿ.
ಅಂಥದ್ದೆಲ್ಲ ಏನಿಲ್ಲ ನೋಡ್ರಿ.
ಇವತ್ತು ಐದು ಮಂದಿ ಹೋಗಿದ್ದಾರೆ ಸರ್, ದೆಹಲಿಗೆ ಹೋಗ್ಯಾರ.
ಡೆಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ ಸರ್ ಈಗ.
ಈ ಡೆಲ್ಲಿಗೆ ಹೋದವರೆಲ್ಲ ಅದಕ್ಕೆ ಹೋಗ್ತಾರ.
ಸರ್.